ಅಣ್ಣ, ಬರ್ತೀವಿ ಅಣ್ಣ.
ಸರಿ ಕಣಮ್ಮ, ಸರಿ ಬಾವರೆ, ಆಯ್ತು.
ಏಯ್, ಒಂದು ನಿಮಿಷ ಇರೋ, ಬರ್ತೀನಿ. ಒಂದೇ ನಿಮಿಷ ಬಂದೇ.
ಇದ್ಯಾಕೆ ಬಾವರೆ?
ನಿಮಿಷ ಮಾತಾಡ್ಬೇಕು, ಬನ್ನಿ.
ಯಾಕೆ ಬಾವರೆ, ಏನಾಯ್ತು?
ಅಲ್ಲ, ನಿಮ್ಮ ತಂಗಿ ಮದುವೆ ಮಾಡ್ಕೊಟ್ರಲ್ಲ, ಎಷ್ಟು ಖರ್ಚು ಮಾಡಿದ್ರಿ?
ಹಾಂ. ಏ ಬಾವರೆ, ಆಗೊಂದು 5ರಿಂದ 6 ಲಕ್ಷ ಆಗಿರ್ಬೋದು ಬಾವರೆ.
ಅದಕ್ಕೊಂದು 4 ಲಕ್ಷ ನಾನೇ ಸೇರ್ಸ್ಕೊಟ್ಬಿಡ್ತೀನಿ.
ಹಾಂ.
ನಿಮ್ಮ ತಂಗಿನ ನೀವು.
ಏ ಬಾವರೆ, ಏನು ಹಿಂಗೆ ಮಾತಾಡ್ತಾ ಇದ್ದೀರಿ?
ಲೋ ಬಾಮೈದ, ನಿನ್ ತಂಗಿ ನಮ್ ಬಾಳ ಕಾಯ್ತಲಕ್ಕಲ್ಲ. ಏತಿ ಅಂದ್ರೆ ಪೇತಿ ಅಂತಾಳೆ, ಪೇತಿ ಅಂದ್ರೆ ಏತಿ ಅಂತಾಳೆ. ನಾನು ಹೆಂಗ್ ಬಾಳ್ ಹೇಳು?
ಬಾವರೆ, ನಮ್ಮ ಕೈಲಿ ಎಣ್ಗೋಕ್ ಆಗೋದಿಲ್ಲ ಅಂದ್ಬಿಟ್ಟೆ ನಿಮ್ಮ ತಲೆ ಕೆಟ್ಟಿದ್ದು. ಈಗ ಅವೆಲ್ಲ ಆಗದೆ ಇರೋ ಕೆಲಸ. ಒಂದ್ ಮಗ ಬೇರೆ ಮಾಡ್ಬಿಟ್ಟು ಈಗ ಆಗೋದಿಲ್ಲ ಅಂದ್ರೆ ಕರ್ಕೊ ಹೋಗ್ರಿ ಮುಖನ.
ಲೋ ಬಾಮೈದ, ನಂಗ್ ಕಷ್ಟನ ಅರ್ಥ ಮಾಡ್ಕೊಳ್ಳೋ.
ಒಳ್ಳೆ ಕತೆ ಐತಲ್ಲ ಇದು. ಈಗ ಒಂದ್ ಕೆಲಸ ಮಾಡಪ್ಪ, ನಿನ್ನ ಹೆಂಡತಿಯಿಂದ ಒಂದ್ ತಿಂಗಳು ನಾನು ಬಿಡುಗಡೆ ಭಾಗ್ಯ ಕೊಡಿಸ್ತೀನಿ. ಅದು ಅವಳು ಒಪ್ಪಿದ್ರೆ. ಒಂದ್ ತಿಂಗಳು ಬೇಕಾದ್ರೆ ನಮ್ಮ ಮನೇಲಿ ಇರ್ಸ್ಕೊತೀನಿ, ಆಮೇಲೆ ಬಂದು ಕರ್ಕೊ ಹೋಗ್ಬೇಕು ನೀನು. ಅದು ಅವಳು ಒಪ್ಪಿದ್ರೆ ಮಾತ್ರ, ಓಕೆನಾ?
ಒಂದ್ ತಿಂಗಳು ಅಷ್ಟರ ನನ್ನ ಜೀವ ಬದುಕದ ಬಾಮೈದ.
ಹಂಗಾರೆ ತಾಡಿಯಪ್ಪ. ಮಗ ರಕ್ಷೆ ಬೋಯ್ಲೆ.
ಹಾಂ, ಹೇಳಣ್ಣ.
ಮಗ, ಏನಿಲ್ಲ, ನನಗೂ ಯಾಕೋ ನೀನು ಕಳ್ಸೋಕೆ ಸ್ವಲ್ಪ ಮನಸ್ಸು ಕಸಿ ಬಿಸಿ ಆಯ್ತದೆ. ಈಗ ನೀನು ಗಂಡ ಮನೆಗೆ ಹೋಗ್ಲೇಬೇಕವ, ಇಲ್ಲ ಇನ್ನೂ ಒಂದು ತಿಂಗಳು ಬಿಟ್ಟು ಏನಾರ ಹೋಯ್ತೀಯ ಹೆಂಗೆ?
ಅಣ್ಣ, ನನಗೂ ನನ್ನ ಗಂಡನ ಮನೆಗೆ ಹೋಗ್ಬೇಕು ಅಂತ ಇಷ್ಟ. ಆದರೆ ನಿನಗೆ ಬೇಜಾರಾಗುತ್ತೆ ಅಂತ ಅಂದರೆ ಒಂದು ತಿಂಗಳಲ್ಲ, 2 ತಿಂಗಳು ಇರ್ತೀನಿ.
ಹಾಂ, ಇದೇನಪ್ಪ ನನಗೆ ಇಟ್ಕೈಸ್ಕೊತದೆ? ಏನು ಮಾಡೋದೀಗ? ಏಯ್, ಅವ್ರಿಗೆ ತೆಗ್ದಾಕ್ಬಿಡಮ್ಮ.
ಏ ಇಲ್ಲ ಇಲ್ಲ ಮಗ, ನೀನ್ ಗಂಡ ಮನೆ ಹೋಗು, ನಿನ್ನ ಆಸೆ ನನಗೆ ಮುಖ್ಯ. ನೀನ್ ತಲೆ ಕೆಡಿಸ್ಬೇಡ, ನಿನ್ ಗಂಡ ಮನೆ ಪೌರ. ನೀವು ನಡ್ರಿ ನಡ್ರಿ, ನೀವು ಜೊತೆಲಿ ನಡ್ರಿ ನಡ್ರಿ.
ಅಣ್ಣ, ಬರ್ತೀವಿ ಅಣ್ಣ, ಬಾಯ್.